ದೇವಸ್ಥಾನ ಅಂತೇಳಿ ನಾವು ಅದನ್ನ ದೇವಸ್ಥಾನ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಶ್ರೀಪತಿ ನಗರದಲ್ಲಿ ಇರುವಂಥ ಐತಿಹಾಸಿಕವಾದ ದೇವಸ್ಥಾನ. ಆ ದೇವಸ್ಥಾನವನ್ನು ಫಾರೆಸ್ಟ್ ಅಧಿಕಾರಿಗಳು ಒಂದು ಏಕಾಏಕಿ ಹೇಳದೆ ಕೇಳದೆ ಅದನ್ನು ಒಡೆಯುವಂಥ ಕೆಲಸ, ಕುತಂತ್ರ ಕೆಲಸವನ್ನು ಮಾಡಿದ್ದಾರೆ. ಆಮೇಲೆ ಯಾವುದೇ ಪೊಲೀಸ್ ಇಲಾಖೆಯವರ ಸಹಾಯವನ್ನು ತೆಗೆದುಕೊಂಡಿಲ್ಲ. ಆಮೇಲೆ ಕಂದಾಯ ಇಲಾಖೆಯವರಿಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ದಾಖಲಾತಿಗಳನ್ನು ಕೊಡಿಸಿಕೊಂಡು ಅದು ಏನು ಮಾಡ್ಬೇಕನ್ನೋದು ಕೇಳಿಲ್ಲ. ಆದರೆ ನಮ್ಮನ್ನ ಏನೋ ಒಂದು ದಲಿತರನ್ನ ಹೀನಾಯವಾಗಿ ನಡೆದುಕೊಳ್ಳುವಂಥ ಸ್ಥಿತಿಯನ್ನು ಅಲ್ಲಿ ನಮ್ಮ ಮಹಿಳೆಯರು ಏನಿದ್ರು ಅವರನ್ನು ಕೂಡ ಜಗ್ಗಾಡುವಂಥ ಕೆಲಸ ಆ ಫಾರೆಸ್ಟ್ ಅಧಿಕಾರಿಗಳಿಂದ ಆಗಿದೆ. ಯಾಕಂದ್ರೆ ಫಾರೆಸ್ಟ್ ಅಧಿಕಾರಿ ಮಹಿಳಾ ಅಧಿಕಾರಿ ಇದ್ದು ಮಹಿಳೆಯರನ್ನ ಎಳೆದಾಡುವಂಥ ಕೆಲಸ ಆಗಿಲ್ಲ, ಮಹಿಳೆಯರನ್ನ ಗಂಡಸರು ಎಳೆದಾಡಿದ್ದಾರೆ. ಆ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಇವತ್ತಿನ ಏನು ನಾವು ಕೇಳ್ತಾ ಇದೀವಿ ಅಂದ್ರೆ, ನಾನು 40 ವರ್ಷ ಕಳೆದರೂ ಕೂಡ ಅಲ್ಲಿ ಯಾರೂ ನಮ್ಮನ್ನು ಇನ್ನುವರೆಗೂ ಆ ಗುಡಿಯನ್ನು ಮುಟ್ಟುವಂಥ ವ್ಯವಸ್ಥಿತ ಆಗಿರಲಿಲ್ಲ. ಇವತ್ತು ಏನು ಅವನು ಮುಟ್ಟಿದ್ದಾರೆ, ಅದನ್ನು ನಾವು ಅಧಿಕಾರಿ, ಪೊಲೀಸ್ ಅಧಿಕಾರಿಗೂ ಕೂಡ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಅದನ್ನು ಅವರು ಕೂಡ ನಿನ್ನೆ ಸಂಬಂಧಪಟ್ಟಂಥ DSP ಸಾಹೇಬ್ರಿಗೂ ಭೇಟಿಯಾಗಿದ್ದೀವಿ, DSS ಸಾಹೇಬ್ರಿಗೂ ಭೇಟಿಯಾಗಿದ್ದೀವಿ. ಅವ್ರೇನು ಹೇಳಿದರು, ಇಲ್ಲ ಒಂದು 2 ದಿವಸ ನಮ್ಮ ಕಾಲಾವಕಾಶ ಕೊಡಿ, ಆಮೇಲೆ ತಹಶೀಲ್ದಾರ್ ಸಾಹೇಬ್ರನ್ನ ಅವ್ರಿಗೂ ಒಂದು ಮನವಿ ಕೊಟ್ಟು ಅವರಲ್ಲಿ ಕೂಡ ಒಂದು ನೀವು ಮನವಿ ಮಾಡಿಕೊಡ್ರಿ, ನಾವು 3 ಮಂದಿ ಜನ ಕೂಡಿ ಒಂದು ಏನು ವ್ಯವಸ್ಥಿತವಾಗಿ ಆ ಅಧಿಕಾರಿಯನ್ನು ಕರೆಸಿ ನಿಮಗೆ ನ್ಯಾಯ ದೊರಕಿಸುವಂಥ ಒಂದು ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದಾರೆ. ಅದರ ಪ್ರಕಾರ ನಾವು ಬಾಬಾಜನವರು, ಆಮೇಲೆ ಗೋಸ್ವಾಮಿ ಅವರು, ನಮ್ಮ ದಾರಾಸಿಂಗ್ ಅವರು, ನಮ್ಮ ಏನು ದಲಿತ ಬಾಂಧವರಿದ್ದು ನಿನ್ನೆ ಹೋಗಿ ನಾವು ಮಾತಾಡಿ ಬಂದಿದ್ದೇವೆ. ಅದರ ಪ್ರಕಾರ ಇವತ್ತು ನಾವು ನಿರ್ಮಾಣ ತಹಶೀಲ್ದಾರ್ ಸಾಹೇಬರಲ್ಲಿ ಒಂದು ವಿನಂತಿ ಮಾಡಿಕೊಂಡು ಏನೊಂದು ಮನವಿಯನ್ನು, ಈ ಮನವಿಯನ್ನು ಪುರಸ್ಕಾರ ನೀಡ್ತಾ ಇದ್ದೀವಿ. ಯಾಕಂದ್ರೆ ಒಂದು ಮನವಿ ಓದ್ತೀನಿ. ನಾವು ಈ ಕೆಳಗೆ ಸಹಿ ಮಾಡಿದ ರಾಮದುರ್ಗ ಪುರಸಭೆ ಶ್ರೀಪತಿ ನಗರದ ವಾರ್ಡ್ 20 ವಾಸಿಸಿರುವ ಗೋಸಾವಿ ಸಮಾಜದವರಿಂದ ಬರೆದು ಕೊಡುವ ಮನವಿ ಪತ್ರ ಏನೆಂದರೆ, ನಾವು ಗೋಸಾವಿ ಸಮಾಜದ ಜನರು ಕಳೆದ 50-60 ವರ್ಷಗಳಿಂದ ರಾಮದುರ್ಗ ತಾಲೂಕು ಪಟ್ಟಿ ಕೊಲ್ಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಶ್ರೀಪತಿ ನಗರದ ರೆಸಿಡೆನ್ಸ್ ಸರ್ವೆ ನಂಬರ್ 23 ಕಳೆದ 40-50 ವರ್ಷಗಳಿಂದ ಮನೆ ಹಾಗೂ ಗುಡಿಸಲು ಹಾಕಿಕೊಂಡು ವಾಸಿಸುತ್ತೇವೆ. ಆ ಸದರಿ ರೆಸಿಡೆನ್ಸ್ ಸರ್ವೆ ನಂಬರ್ 23 ಬದಲು ಅರಣ್ಯ ಇಲಾಖೆ ಸಂಬಂಧಪಟ್ಟಿದ್ದು, ನಂತರ ಸ್ವಾತಂತ್ರ್ಯದ 25ನೇ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಮಾನ್ಯ ಕರ್ನಾಟಕ ಸರ್ಕಾರವು ನಮಗೆ ಸದರಿ ಸ್ಥಳದಲ್ಲಿ ವಾಸಿಸುವುದರಿಂದ ಅದನ್ನು ಪರಿಗಣಿಸಿ ಮಾನ್ಯ ಘನ ಕರ್ನಾಟಕ ಸರ್ಕಾರವು ಕಬ್ಜಾ ಹೊಂದಿ ಮನೆ ಗುಡಿಸಲು ಕಟ್ಟಿಕೊಳ್ಳಲು ಜಾಗೆಯನ್ನು ನಮಗೆ 30 ಜುಲೈ 1974ರಂದು ನಿಮಗೆ ಪ್ಲಾಟ್ಗಳನ್ನು ಮಾಡಿಕೊಡುವ ಅಂತ ಪತ್ರ ಕೊಟ್ಟಿರ್ತಾರೆ. ಸದರಿ ರೆಸಿಡೆನ್ಸ್ ಸರ್ವೆ 23 ಪ್ಲಾಟ್ಗಳನ್ನು ಚಿತ್ರ ಕೊಟ್ಟ ನಂತರ ಸದರಿಯಾಗಿ ನಮ್ಮ ಸಮಾಜದ ಬಾಂಧವರು ಲಕ್ಷ್ಮೀ ದೇವಸ್ಥಾನ, ದುರ್ಗಮ್ಮ ದೇವಸ್ಥಾನ, ಅಂಬಾಬಾಯಿ ದೇವಸ್ಥಾನ, ಶ್ರೀರಾಮ ದೇವಸ್ಥಾನ, ಯಲ್ಲಮ್ಮ ದೇವಸ್ಥಾನ ಮತ್ತು ವಿಶ್ವನಾಥ ದೇವಸ್ಥಾನ ನಮ್ಮ ಇಲ್ಲಿ ಕಟ್ಟಿಕೊಂಡು ಕಳೆದ ಹಲವಾರು ವರ್ಷಗಳಿಂದ ಏನು ಸದರಿ ದೇವರ ಪೂಜೆ ಪುನಸ್ಕಾರ ಮಾಡ್ತಾ ಬಂದಿದ್ದು. ಸದರಿ ವಿಷಯ ಶ್ರೀಪತಿ ನಗರದ ಭಾಗ್ಯನಗರ ಮತ್ತು ಅರಣ್ಯ ಇಲಾಖೆಯವರು ಗೊತ್ತಿರುತ್ತದೆ. ಸದರಿ ಅರಣ್ಯ ಇಲಾಖೆಯು ಇಲ್ಲಿವರೆಗೂ ಯಾವುದೇ ರೀತಿ ತಂತಿ ತಕರಾರನ್ನು ಮಾಡಿರುವುದಿಲ್ಲ.
ಹೀಗಿದ್ದಾಗ ಇಂದು ದಿನಾಂಕ 9/5/2024 ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಅರಣ್ಯ ಇಲಾಖೆ ಶ್ರೀಮತಿ ಭಾಗ್ಯಶ್ರೀ ಮಸಳಿ, RS Hosamani ಹಾಗೂ PV Gadpathar ಹಾಗೂ ಅವರೊಂದಿಗೆ ಅರಣ್ಯ ಇಲಾಖೆ 10-15 ಜನ ಸಿಬ್ಬಂದಿ ಅಧಿಕೃತವಾಗಿ ಯಾವುದೇ ನೋಟಿಸ್ ವಗೇರೆ ಕೊಡದೆ ದಾಂಡಯಾತನದಿಂದ ಸದರಿ ದೇವಸ್ಥಾನವನ್ನು ಸಂಪೂರ್ಣವಾಗಿ ಕೆಡವಿ ಅಲ್ಲಿದ್ದ ದೇವರ ಮೂರ್ತಿಗಳನ್ನು ಫೋಟೋ ಹೊಡೆದು ಹಾಕಿರ್ತಾರೆ. ಅವರು ಹೊಡೆಯುವುದನ್ನು ನೋಡಿ ಅಲ್ಲಿದ್ದ ನಮ್ಮ ಸಮಾಜದ ಯಾಕೋ ಈ ರೀತಿ ಅಧಿಕೃತವಾಗಿ ಕಾನೂನು ಬಾಹಿರವಾಗಿ ಸದರ್ ದೇವರ ಮೂರ್ತಿ ಹೊಡೆದು ಹಾಕುತ್ತಿದ್ದಾರೆ ಅಂತ ಕೇಳಲಾಗಿ ಸದರಿ ಅರಣ್ಯ ಇಲಾಖೆಯವರು ನಮ್ಮ ಮನವಿಗೆ ದಾರಿ ಮಾಡಲಾರದೆ ಸದರಿ ಜಾಗೆಯಲ್ಲಿದ್ದ ಎಲ್ಲ ದೇವರ ಮೂರ್ತಿಗಳನ್ನು ಬೆಳ್ಳಿ ಮೂರ್ತಿ ಒಡೆದು ಹಾಕಿ ನಮ್ಮ ಸಮಾಜದ ಬಾಂಧವರಿಗೆ ತೊಂದರೆ ಕೊಡುತ್ತಿದ್ದಾರೆ. ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಮೇಲೆ ಜರುಗಿಸಿ ಕಾನೂನು ಒದಗಿಸಿಕೊಡಲು ತಮ್ಮಲ್ಲಿ ವಿನಂತಿ. ನೀವು ಮೀನುಗಾರರಿದ್ದು ಕೀಳು ಜಾತಿಯವರು, ಹೊಲಸು ನಾರುತ್ತೀರಿ, ಹೊಲಸು ಜಾತಿಯವರು ಅಂತೀರಿ, ಅದಕ್ಕೆ ನಿಮ್ಮ ಕೆಲಸ ಏನು? ದಿನಕ್ಕೊಂದಿಂತ ಗುಡಿ ಬಹಳ ಕಟ್ಟುತ್ತೀರಿ, ನೀವು ಕಟ್ಟಿದ ಗುಡಿಯನ್ನು ಜಾಡಿಸಿ ಒದ್ದು ತೆಗಿತೀನಿ ಅಂತ ಹೇಳಿದರು. ಅದಕ್ಕೆ ನಾವು ಬಡವರಿದ್ದೇವೆ, ಗಿರಿಜನರಿದ್ದೇವೆ ಎಂದು ಸಹಾಯ ಮಾಡ್ರಿ ಅಂತ ವಿನಂತಿಸಿಕೊಂಡ್ರು ಸಹ ನಾನು ಹೆಣ್ಣು ಮಗಳಿದ್ದೇನೆ, ನಾನು ಮನಸ್ಸು ಮಾಡಿದರೆ ನಿನ್ನನ್ನು ಎಳೆದಾಡ್ಲಿಕ್ಕೆ ಬಂದಿದ್ದಾರೆ ಅಂತ ಕಂಪ್ಲೇಂಟ್ ಕೊಡಬಹುದು ಅಂತ ಏಕವಚನದಿಂದ ಎಲ್ಲರೂ ಅವಮಾನಿಸಿದ್ದಾರೆ. ನೀವೇನಾದ್ರೂ ಪೊಲೀಸ್ ಕಂಪ್ಲೇಂಟ್ ಪೊಲೀಸ್ ಠಾಣೆ ಮುಂದೆ ನಿಮ್ಮ ಜನರು ಕರೆದುಕೊಂಡು ಹೋಗಿ ಏನಾದ್ರು ಪ್ರಕರಣ ದಾಖಲು ಮಾಡಲಿಕ್ಕೆ ನೋಡಿದರೆ ನಮ್ಮದೇ ಆದಂಥ ಅರಣ್ಯ ಜೀವಿ ಕಾಯ್ದೆಯಡಿಯಲ್ಲಿ ಯಾವುದಾದ್ರೂ ಪ್ರಾಣಿ ಚರ್ಮವನ್ನು ತೆಗೆದುಕೊಂಡು ಬಂದು ಅಥವಾ ಶ್ರೀಗಂಧ ಕಟ್ಟಿಗೆ ಹಾಕಲು ನಿಮ್ಮನ್ನು ಶಿಕ್ಷಿಸಲಾಗುವುದು ಎಂದು ಎಚ್ಚರಿಕೆ ಜೀವ ಬೆದರಿಕೆ ಹಾಕಿರೋದ್ರಿಂದ ದಯಮಾಡಿ ಮೆಹರ್ಬಾನ್ ತಹಸೀಲ್ದಾರ್ ಸಾಹೇಬರು ಇದರಲ್ಲಿ ಮಧ್ಯಸ್ಥಿಕೆ ವಹಿಸಿ ದಲಿತರಿಗೆ ಅನ್ಯಾಯವಾಗುವುದನ್ನು ತಡೆಗಟ್ಟಲು ಪೊಲೀಸ್ ಇಲಾಖೆ ಹಾಗೂ ನಿಮ್ಮ ಸಹಾಯ ಸಹಕಾರ ಹಿತದೃಷ್ಟಿ ವಹಿಸಿಕೊಂಡು ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಸರ್, ಏನು ಕಾರಣಕ್ಕಾಗಿ ನೀವು ಮನವಿ ನೀಡಬೇಕು?
ಏನ ನಮ್ಮ 9ನೇ ತಾರೀಕಿಗೆ ಒಂದು ಫಾರೆಸ್ಟ್ ಅಧಿಕಾರಿಗಳು ಹಾಗೂ ಮಹಿಳಾ ಅಧಿಕಾರಿ ಭಾಗ್ಯಶ್ರೀ ಮುಸ್ಲಿ ಅಂತೇಳಿ ನಮ್ಮ ಶ್ರೀಪತಿ ನಗರದಲ್ಲಿ ಒಂದು ಗೋಸಾವಿ ಸಮಾಜದ ಒಂದು ಮಂದಿರ ಇತ್ತು. ಆ ಗುಡಿ ಕಳೆದ 40 ವರ್ಷಗಳಿಂದ ಸತತವಾಗಿ ನಿರಂತರವಾಗಿ ನಾವು ಪೂಜೆ ಪುನಸ್ಕಾರವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರ ಪ್ರಕಾರ ಏನಿದೆ, ಅವರು ಯಾವುದೇ ಅಧಿಕಾರಿಗಳು ಇನ್ನುವರೆಗೂ ಇಲ್ಲಿವರೆಗೂ ಬಂದಂಥ ಅಧಿಕಾರಿಗಳು ಫಾರೆಸ್ಟ್ ಅಧಿಕಾರಿಗಳು ಆ ಗುಡಿಯನ್ನು ಯಾವತ್ತೂ ಮುಟ್ಟಿರಲಿಲ್ಲ. ಯಾಕಂದರೆ ದೇವಸ್ಥಾನದ ವಂಶ ಪಾರಂಪರಿಕವಾಗಿ ಬಂದಿರುವಂಥ ಎಲ್ಲ ಏನೋ ಒಂದು ಎಲ್ಲ ದೇವರು ಅಲ್ಲಿ ಇದಾವೆ. ಒಂದರಲ್ಲಿ ನಮ್ಮ ಎಲ್ಲ ದೇವರುಗಳನ್ನು ನಾವು ಕಾಣಲಿಕ್ಕೆ ಇಚ್ಛೆಪಟ್ಟು ಆ ದೇವರನ್ನು ಪೂಜೆ ಮಾಡ್ತೀವಿ ಇವತ್ತಿನ ವಿಚಾರದಲ್ಲಿ. ಆದರೆ ಏನೋ ಯಾವುದೋ ಉದ್ದೇಶವಿಟ್ಟುಕೊಂಡು ಭಾಗ್ಯಶ್ರೀ ಮುಸ್ಲಿ ಅವರು ನಮ್ಮ ಗೋಸ್ವಾಮಿ ಸಮಾಜದ ಮೇಲೆ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಅಂದರೆ ನೀವು ಡಿಸ್ಟ್ ಫಾರೆಸ್ಟ್ನಲ್ಲಿ ಇಲ್ಲ, ನಮ್ಮ ಫಾರೆಸ್ಟ್ ಏನು ಲ್ಯಾಂಡ್ ಇದೆ ಆ ಫಾರೆಸ್ಟ್ ಲ್ಯಾಂಡ್ನಲ್ಲಿ ನಿಮ್ಮ ದೇವಸ್ಥಾನವನ್ನು ಇತ್ತೀಚೆಗೆ ಕಟ್ಟಿದ್ದೀರಿ. ಆದರೆ ನಾವೇನು ಹೇಳ್ತಾ ಇದ್ದೀವಿ, 40 ವರ್ಷಗಳಿಂದ ಈ ಅಧಿಕಾರಿನೇ ಇರಲಿಲ್ಲ ಇಲ್ಲಿ. ಅವ್ರಿಗೇನು ಗೊತ್ತು ರಾಮದುರ್ಗದ ಪರಿಸ್ಥಿತಿ, ಯಾವ ಏನು ರಗಡ್ ಕಡೆ ರಗಡ್ ಗುಡಿಗಳದಾವ, ಏನು ಯಾವ ಗುಡಿ ಇಲ್ಲ ಅಂತಲ್ಲ, ತಾಲೂಕದಾಗ ಎಲ್ಲ ಕಡೆ ಅರಣ್ಯದಲ್ಲೇ ಗುಡಿಗಳು ಇರುವುದು, ಅದು ಅರಣ್ಯ ಬಿಟ್ಟು ಎಲ್ಲಿ ಇಲ್ಲ.
ಪ್ರಾಣಿ ಬಲಿನೂ ಅಲ್ಲೇ ಕೊಡ್ತಾರೆ, ಎಲ್ಲ ದೈವವಾಹಿನಿ ಅಲ್ಲೇ ಆಗತ್ತೆ, ದೈವಿಕ ಭಕ್ತಿನೂ ಅಲ್ಲೇ ಆಗತ್ತೆ ಇವತ್ತಿನ ವಿಚಾರದಾಗ. ಅದನ್ನೇ ಬಿಟ್ಟು ಇವತ್ತು ಯಾವುದೇ ಒಂದು ದುರ್ಲೋಚನೆ ಇಟ್ಟುಕೊಂಡು ದಲಿತರಿಗೆ ಒಂದು ಅನ್ಯಾಯ ಮಾಡುವಂಥ ಪರಿಸ್ಥಿತಿ ಇಟ್ಟುಕೊಂಡು ಇವತ್ತು ನಮ್ಮ ಗೋಸಾವಿ ಸಮಾಜನ ಟಾರ್ಗೆಟ್ ಮಾಡಿ ನಮ್ಮ ದೇವಸ್ಥಾನ ಒಡೆದಿದ್ದಾರಲ್ಲ, ಅದಕ್ಕೆ ನಾವು ಹೀನ ಕೃತ್ಯ ಅಂತ ಹೇಳ್ತಾ ಇದ್ದೀವಿ. ಸರ್ಕಾರ ಈ ಏನು ಭಾಗ್ಯಶ್ರೀ ಮುಗುಳಿ ಆಮೇಲೆ 10-12 ಜನ ಇದ್ದಾರೆ, ಅವರನ್ನು ಆದಷ್ಟು ಬೇಗನೆ ಬಂಧಿಸಿ ನಮ್ಮ ಏನು ಒಂದು ದಲಿತರ ಕಾಯ್ದೆ ಅಡಿಯಲ್ಲಿ ಒಳಗೆ ಬರುತ್ತೆ, ಆ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಲಿಕ್ಕೆ ನಾವು ಈಗಾಗಲೇ DSP ಸಾಹೇಬರು, CPI ಸಾಹೇಬರು, PSI ಸಾಹೇಬರಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ. ಅವರು ಕೂಡ ನಮಗೆ ಆಶ್ವಾಸನೆ ನೀಡಿದ್ದಾರೆ. ತಹಶೀಲ್ದಾರ್ ಅವರ ಏನೋ ಒಂದು ಮಧ್ಯಸ್ಥಿಕೆ ಇದೆ, ಆ ಮಧ್ಯಸ್ಥಿಕೆಯಲ್ಲಿ ಬಗೆಹರಿಯದೆ ಇದ್ದರೆ ನಾವು ಮುಂದಿನ ದಿನಮಾನಗಳಲ್ಲಿ ಪ್ರಕರಣವನ್ನು ದಾಖಲು ಮಾಡ್ತೀವಿ ಅಂತ ಹೇಳಿದ್ದಾರೆ.